ನಮಸ್ಕಾರ ರೈತ ಬಂಧುಗಳೇ, ಪರಿಶ್ರಮ ಚಾನಲ್ಗೆ ಸ್ವಾಗತ. ಇದು ರೈತ ಧ್ವನಿ. ನಾನು ನಿಮ್ಮ ಪ್ರೀತಿಯ ಪರಿಶ್ರಮಿ. ಇವತ್ತು ನಾವು ಮಾತನಾಡುವ ವಿಷಯ ಹಾಲು. ನಮ್ಮ ದೇಶದಲ್ಲಿ ಹಸುಗಳಿಗೆ ವಿಶೇಷ ಸ್ಥಾನವಿದೆ. ಗೋಮಾತೆ ಎಂದು ಪೂಜಿಸುತ್ತಾರೆ. ಜೊತೆಗೆ ಅದರ ಹಾಲಿಗೂ ಪವಿತ್ರವಾದ ಸ್ಥಾನವಿದೆ. ನಮ್ಮ ದೇಶದ ಪವಿತ್ರ ದೇವಸ್ಥಾನಗಳಲ್ಲಿ ದೇವರ ಅಭಿಷೇಕಕ್ಕೆ ಹಸುವಿನ ಹಾಲನ್ನು ಬಳಕೆ ಮಾಡುತ್ತಾರೆ. ಹಾಲು ಎಂಬುದು ಒಂದು ಸಂಪೂರ್ಣ ಪೌಷ್ಟಿಕ ಆಹಾರ. ಇದನ್ನು ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಎಲ್ಲರೂ ಹಾಲನ್ನು ಹಾಗೂ ಅದರ ಉತ್ಪನ್ನಗಳನ್ನು ಬಳಕೆ ಮಾಡುತ್ತಾರೆ. ಆದರೆ ಇನ್ನು ಮುಂದೆ ಹಾಲನ್ನು, ಹಾಲಿನ ಉತ್ಪನ್ನಗಳನ್ನು ನೀವು, ನಿಮ್ಮ ಮಕ್ಕಳು, ನಿಮ್ಮ ತಂದೆ ತಾಯಿಗಳು, ವಯೋವೃದ್ಧರು ಬಳಸಲು ಯೋಚಿಸುವ ಕಾಲ ಬಂದಿದೆ. ಅದಕ್ಕೆ ಕಾರಣ ಅಮೇರಿಕದ non veg milk. Non veg milk, red milk ಎಂದರೆ ಏನು ಅಂತ ಪ್ರಶ್ನೆ ಕಾಡ್ತಾ ಇದೆ ಅಲ್ವಾ? ಅಮೇರಿಕ ದೇಶವು ಹಾಲು ಹಾಗೂ ಹಾಲಿನ ಉತ್ಪನ್ನಗಳನ್ನು ಭಾರತದಲ್ಲಿ ಮಾರಾಟ ಮಾಡಲು ತುದಿಗಾಲಿನಲ್ಲಿ ನಿಂತಿದ್ದಾರೆ. ಆದರೆ ಭಾರತ ಸರ್ಕಾರ ಇದಕ್ಕೆ ಅವಕಾಶ ನೀಡುತ್ತಿಲ್ಲ. ಏಕೆಂದರೆ ಅಮೇರಿಕ ಹಸುಗಳಿಗೆ ನೀಡುತ್ತಿರುವ ಆಹಾರ ಕ್ರಮ ನಮ್ಮ ದೇಶದಲ್ಲಿ ಹಸುಗಳಿಗೆ ಆಹಾರವಾಗಿ ಹಸಿರು ಮೇವು, ಒಣಹುಲ್ಲು, ಪಶು ಆಹಾರ, ಬೂಸ ಈ ತರಹದ ಆಹಾರವನ್ನು ನೀಡಿ ಹಸುಗಳನ್ನು ಸಾಕುತ್ತಾರೆ. ಆದರೆ ಅಮೇರಿಕದಲ್ಲಿ ಹೈನುಗಾರಿಕೆಯನ್ನು ಉದ್ಯಮವಾಗಿ ಮಾಡುತ್ತಾರೆ. 2000ರಿಂದ 3000 ಹಸುಗಳನ್ನು ಇಟ್ಟುಕೊಂಡು ದೊಡ್ಡ ಫಾರ್ಮ್ಗಳಲ್ಲಿ ಹಸುಗಳನ್ನು ಸಾಕುತ್ತಿದ್ದಾರೆ. ಹಾಗೂ ಹಸುಗಳಿಗೆ ಅವರು ಹಂದಿ, ಕೋಳಿ, ಕುದುರೆ, ಬೆಕ್ಕು ಹಾಗೂ ನಾಯಿಯ ಮಾಂಸ, ರಕ್ತ, ಕೊಬ್ಬು ಹಾಗೂ ಮಾಂಸದ ಉತ್ಪನ್ನಗಳನ್ನು ಆಹಾರವಾಗಿ ಹಸುಗಳಿಗೆ ನೀಡುತ್ತಾರೆ. ಇಂತಹ ಬಳಕೆಯಿಂದ ಬಂದ ಹಾಲನ್ನು ನೀವು ಬಳಕೆ ಮಾಡಬಹುದೇ? ಅಂದರೆ ಮಾಂಸ ಆಹಾರವನ್ನು ಸೇವಿಸಿ ಕರೆದ ಹಾಲಿನಲ್ಲಿ ಬ್ಯಾಕ್ಟೀರಿಯಾ ಹಾಗೂ ಅತಿ ಸೂಕ್ಷ್ಮಾಣುಜೀವಿಗಳು ಹೆಚ್ಚಾಗಿರುವುದರಿಂದ ಹಾಲಿನ ತಾಜಾತನ ಹಾಗೂ ಗುಣಮಟ್ಟ ಕಡಿಮೆಯಾಗುವ ಸಂಭವವಿದೆ. ಜೊತೆಗೆ ಹಾಲು ಕೆಡದಂತೆ ಸಂರಕ್ಷಕಗಳನ್ನು ಬಳಕೆ ಮಾಡುತ್ತಾರೆ. ಇಂಥ ಹಾಲನ್ನು ಬಳಕೆ ಮಾಡಿದ್ದಲ್ಲಿ ಮಕ್ಕಳಿಗೆ ವಾಂತಿ, ಭೇದಿ ಹಾಗೂ ಹೊಟ್ಟೆ ನೋವು ಬರುವ ಸಾಧ್ಯತೆ ಇರುತ್ತದೆ. ಹಾಗೂ ದೀರ್ಘ ಕಾಲ ಬಳಕೆ ಮಾಡಿದ್ದಲ್ಲಿ ಗಂಭೀರ ಆರೋಗ್ಯ ಸಮಸ್ಯೆ ಉಂಟಾಗಬಹುದು.
ಮಾಂಸಾಹಾರಿ ಹಾಲು ಭಾರತಕ್ಕೆ ಬಂದಲ್ಲಿ ಭಾರತದ ಧಾರ್ಮಿಕ ನಂಬಿಕೆಗೆ ಧಕ್ಕೆ ಉಂಟು ಮಾಡುವ ಜೊತೆಗೆ ಕೋಟ್ಯಾಂತರ ರೈತರು ಹೈನುಗಾರಿಕೆಯನ್ನು ನಂಬಿಕೊಂಡು ಜೀವನ ಸಾಗಿಸುತ್ತಿದ್ದು, ಅವರ ಬದುಕು ಬೀದಿಗೆ ಬೀಳುವ ಸಾಧ್ಯತೆ ಇದೆ. ನಮ್ಮ ರೈತರ ಅಸ್ಮಿತೆ ಹಾಗೂ ಜೀವನಾಡಿಯಾಗಿರುವ ನಂದಿನಿ ಹಾಲಿನ ಮೇಲೆ ನೇರ ಪ್ರಭಾವ ಬೀರಲಿದೆ. ಪ್ರಸ್ತುತವಾಗಿ ಕೆಎಂಎಫ್ ಅಲ್ಲಿ ಪ್ರತಿದಿನ ಸರಾಸರಿ 1 ಕೋಟಿ ಲೀಟರ್ ಹಾಲು ಶೇಖರಣೆ ಆಗುತ್ತಿದ್ದು, 51 ಲಕ್ಷ ಲೀಟರ್ ಹಾಲು, 16.5 ಲಕ್ಷ ಲೀಟರ್ ಮೊಸರು ಮಾರಾಟವಾಗುತ್ತಿದ್ದು, ಇಂತಹ ಸಂದರ್ಭದಲ್ಲಿ ಅಮೆರಿಕದ ಹಾಲು ಮಾರಾಟಕ್ಕೆ ಬಂದಲ್ಲಿ ಅವರು ನಂದಿನಿ ಹಾಲಿನ ದರಕ್ಕಿಂತ 5ರಿಂದ 7 ರೂಪಾಯಿ ಕಡಿಮೆಗೆ ಮಾರಾಟ ಮಾಡಿದ್ದಲ್ಲಿ ಕೆಎಂಎಫ್ ಮಾರಾಟದಲ್ಲಿ 20ರಿಂದ 30% ಕಡಿಮೆಯಾಗುವ ಸಾಧ್ಯತೆ ಇರುವುದರಿಂದ ರೈತರಿಗೂ ಕೂಡ ಈಗ ನೀಡುತ್ತಿರುವ ಬೆಲೆಗಿಂತ 7ರಿಂದ 8 ರು ಕಡಿಮೆಯಾಗಲಿದ್ದು, ಹೈನುಗಾರಿಕೆ ಮಾಡುವ ರೈತರ ಜೀವನದಲ್ಲಿ ಬಿರುಗಾಳಿ ಎಬ್ಬಿಸಿದೆ. ಇದಕ್ಕೆ ಭಾರತ ಸರ್ಕಾರವು ಯಾವುದೇ ಕಾರಣಕ್ಕೂ ಮಾಂಸಾಹಾರಿ ಹಾಲನ್ನು ಭಾರತದಲ್ಲಿ ಮಾಡುವ ಅಮೆರಿಕದ ಒತ್ತಡಕ್ಕೆ ಮಣಿಯಬಾರದು. ಅಮೆರಿಕಾಗೆ ಇದು ಒಂದು ಉದ್ಯಮ ಅಷ್ಟೆ. ನಮ್ಮ ರೈತರಿಗೆ ಇದೇ ಜೀವನ ಆಗಿರುವುದರಿಂದ ಸರ್ಕಾರ ರೈತರ ಹಿತ ಕಾಯಬೇಕೆಂದು ಎಲ್ಲ ರೈತರ ಪರವಾಗಿ ಮನವಿ ಮಾಡಿಕೊಳ್ಳುತ್ತೇನೆ. ನಮ್ಮ ದೇಶಕ್ಕೆ, ನಮ್ಮ ಸಂಸ್ಕೃತಿಗೆ ನಮ್ಮ ದೇಶದ ಹಾಲೇ ಸಾಕು. ವಿದೇಶದ ರಕ್ತದ ಹಾಲು ಬೇಡ. ನಮಗೆ ನಮ್ಮ ನಂದಿನಿ ಹಾಲೇ ಬೇಕು. ನಂದಿನಿ ನಮ್ಮವಳು, ನಮ್ಮ ರೈತರ ಪ್ರೀತಿಯ ಮಗಳು ನಂದಿನಿ. ಶುದ್ಧವಾದ ಹಾಲು ನಮ್ಮ ನಂದಿನಿ. ಜೈ ಜವಾನ್, ಜೈ ಕಿಸಾನ್. ನಾನ್‌ವೆಜ್ ಹಾಲು ಬೇಕಾ ಬೇಡವಾ ಎಂದು ಕಮೆಂಟ್ನಲ್ಲಿ ತಿಳಿಸಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.